Instagram ರೀಲ್ಸ್ನಲ್ಲೂ ಕರುಂಗಲಿ ಕರಾಮತ್ತು. ಎಲ್ಲರೂ ಈ ಮಣಿಯನ್ನೇಕೆ ಧರಿಸುತ್ತಿದ್ದಾರೆ? ಕಪ್ಪು ದೊಡ್ಡ ಮಣಿಗಳ ಸರವನ್ನು ಅನೇಕರು ಧರಿಸಿರುವುದನ್ನು ಅಥವಾ Instagram ರೀಲ್ಸ್ಗಳಲ್ಲಿ ನೀವು ನೋಡಿರಬಹುದು. ಇದುವೇ karungali mala. ಇತ್ತೀಚಿನ ದಿನಗಳಲ್ಲಿ ಕರುಂಗಲಿ ಮಾಲೆಯನ್ನೇಕೆ ಜನರು ಧರಿಸುತ್ತಿದ್ದಾರೆ? karungali ಮಾಲೆಯನ್ನು ಧರಿಸುವುದರ ಪ್ರಯೋಜನವೇನು? ಅಸಲಿ ಮತ್ತು ನಕಲಿ karungali ಮಾಲೆಯನ್ನು ಗುರುತಿಸುವುದು ಹೇಗೆ ನೋಡಿ. karungali ಮಾಲೆಗಳು ಇತ್ತೀಚಿನ ದಿನಗಳಲ್ಲಿ ಜೋರಾಗಿ ಸದ್ದು ಮಾಡುತ್ತಿದೆ. karungali ಮಾಲೆಯನ್ನು ಒಂದು ವಿಧದ ಮರದಿಂದ ತಯಾರಿಸಲಾದ ಮಣಿಗಳಾಗಿವೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾಜಿಕ ತಾಣದಲ್ಲಿ, Instagram ರೀಲ್ಸ್ಗಳಲ್ಲಿ ಹೆಚ್ಚಾಗಿ ಈ ಮಾಲೆಯ ಬಗ್ಗೆ ನೋಡಬಹುದು. ಸಿನಿಮಾ ತಾರೆಯರು, ಉದ್ಯಮಿಗಳು ಈ ಮಾಲೆಯನ್ನು ಹೆಚ್ಚಾಗಿ ಧರಿಸುತ್ತಾರೆ. ಆದ್ದರಿಂದ ಅವರು ಧನ, ಕೀರ್ತಿಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ಸುದ್ದಿಯನ್ನು ನೋಡಬಹುದು. ಹಾಗಾಗಿ ನಾವಿಂದು ಈ karungali ಮಾಲೆಯ ಮಹತ್ವದ ಕುರಿತು ಹಾಗೂ ಇದನ್ನು ಧರಿಸುವುದರ ಪ್ರಯೋಜನವೇನು ಎಂಬುದರ ಕುರಿತು ತಿಳಿದುಕೊಳ್ಳೋಣ. karungali mala ಹೇಗಿರುತ್ತೆ? karungali ಮಾಲೆಯಲ್ಲಿನ ಮಣಿಗಳನ್ನು ಕಪ್ಪು ಮರದಿಂದ ತಯಾರಿಸಲಾಗುತ್ತದೆ. ಈ ಮಣಿಮಾಲೆಯನ್ನು ಧರಿಸುವುದರಿಂದ ದೃಷ್ಟಿದೋಷ ದೂರಾಗುವುದು, ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ದೊರೆಯುವುದು ಎನ್ನುವ ನಂಬಿಕೆಯಿದೆ. ಈ ಮಣಿಯನ್ನು ತಯಾರಿಸಲು ಬಳಸುವ ಮರವನ್ನು ನಾವು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ನೋಡಬಹುದು. karungali ಮಾಲೆಯು ಸುಮಾರು 108 ಕರುಂಗಲಿ ಮಣಿಗಳನ್ನು ಹೊಂದಿರುತ್ತದೆ. ಇದನ್ನು ತಮಿಳು ಸಂಪ್ರದಾಯದಲ್ಲಿ ಧ್ಯಾನ, ಜಪ ಮತ್ತು ರಕ್ಷಣೆಗಾಗಿ ಧರಿಸಲಾಗುತ್ತದೆ. karungali ಮಾಲೆಯ ಮಹತ್ವ. ಯಾವುದೇ ಪುರಾಣಗಳಲ್ಲಿ, ಶಾಸ್ತ್ರದಲ್ಲಿ ಅಥವಾ ವೇದಗಳಲ್ಲಿ ಈ karungali ಮಾಲೆಯ ನೇರವಾದ ಅಥವಾ ಸ್ಥಿರವಾದ ಉಲ್ಲೇಖವಿಲ್ಲ. ಈ ಮಾಲೆ ಕೇವಲ ಜಾನಪದ ನಂಬಿಕೆಯನ್ನು ಒಳಗೊಂಡಿರುವ ಮಣಿಯಾಗಿದೆ. ತಮಿಳುನಾಡಿನಲ್ಲಿರುವ ಸಿದ್ಧ ಸಂಪ್ರದಾಯದಲ್ಲಿ ಇದನ್ನು ಶಕ್ತಿಯ ಸಂವಾಹಕ ಎಂದು ಕರೆಯುತ್ತಾರೆ. ಇದನ್ನು ಕಾರ್ತಿಕೇಯ ಸ್ವಾಮಿಯ ಆಶೀರ್ವಾದವನ್ನು ಹೊಂದಿರುವ ಮಣಿ ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಕಾರ್ತಿಕೇಯ ಸ್ವಾಮಿ ತನ್ನ ಕೈಯಲ್ಲಿ ಹಿಡಿದಿರುವ ಈಟಿಯನ್ನು ಕೂಡ ಇದೇ ಕರುಂಗಲಿ ಮಣಿಯ ಮರದಿಂದ ತಯಾರಿಸಲಾಗುತ್ತದೆ. ಮರದಲ್ಲಿನ ಶಾಂತಿಯುತವಾದ ಕಂಪನವು ನಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದರಿಂದ ಧ್ಯಾನ ಮಾಡುವವರು ಈ ಮಣಿಮಾಲೆಯನ್ನು ಹಿಡಿದು ಧ್ಯಾನ ಮಾಡುತ್ತಾರೆ. ಸಾಮಾಜಿಕ ಜಾಲತಾಣದಲ್ಲೇಕೆ karungali mala ಸದ್ದು ಮಾಡುತ್ತಿದೆ? ಒಂದೆಡೆ ಇದನ್ನು ಫ್ಯಾಷನ್ಗಾಗಿ ಧರಿಸಿದರೆ, ಮತ್ತೊಂದೆಡೆ ಇದನ್ನು ಆಧ್ಯಾತ್ಮಿಕತೆಯ ಸಂಕೇತವೆಂದು ಧರಿಸಲು ಪ್ರಾರಂಭಿಸಿದರು. ದಕ್ಷಿಣ ಭಾರತದ ಸಾಕಷ್ಟು ನಟ ನಟಿಯರಲ್ಲಿ, ಪ್ರಭಾವಿ ವ್ಯಕ್ತಿಗಳಲ್ಲಿ ನಾವು ಈ karungali mala ಧರಿಸಿರುವುದನ್ನು ನೋಡಬಹುದು. ಈ ಕಾರಣಕ್ಕಾಗಿ ಹೆಚ್ಚಿನ ಜನರು ಈ ಮಾಲೆಯನ್ನು ಧರಿಸುವತ್ತ ಆಕರ್ಷಿತರಾಗಿದ್ದಾರೆ. ಇದೇ ಫ್ಯಾಷನ್ಗಾಗಿ ಧರಿಸಿದರೂ ಕೂಡ ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತದೆ ಎಂಬುದು ಇದಕ್ಕೆ ಮತ್ತೊಂದು ಕಾರಣವಾಗಿದೆ. ಇನ್ನು ಕೆಲವೊಂದು ರೀಲ್ಸ್ಗಳಲ್ಲಿ ಈ ಮಾಲೆ ಧರಿಸುವುದರಿಂದ ಶನಿದೋಷ ನಿವಾರಣೆಯಾಗುವುದು ಎಂದು ಹೇಳಿದ್ದಾರೆ. karungali ಮಾಲೆಯ ಜನಪ್ರಿಯತೆಯು ಇಂದಿನ ಯುವಕರು ಆಧ್ಯಾತ್ಮಿಕತೆಯನ್ನು ತಿರಸ್ಕರಿಸುತ್ತಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಅವರು ಅದನ್ನು ಅಂದಕ್ಕಾಗಿ ಮತ್ತು ಫ್ಯಾಷನ್ಗಾಗಿ ಕೂಡ ಧರಿಸುತ್ತಿದ್ದಾರೆ. ಪ್ರಸ್ತುತ ಜನರ ಮನಸ್ಸು karungali ಮಾಲೆಯತ್ತ ಜಾರಿರುವುದರಿಂದ ನೀವು ಸುಲಭವಾಗಿ ಮೋಸ ಹೋಗಬಹುದು. ಅಸಲಿ ಮಾತ್ರವಲ್ಲ, ನಕಲಿ karungali ಮಾಲೆಯು ಇದೀಗ ಹೆಚ್ಚಾಗುತ್ತಿದೆ. ಅಸಲಿ ಕರುಂಗಲಿಯು ನೀರಿನಲ್ಲಿ ಮುಳುಗುವಷ್ಟು ಭಾರವಾಗಿರುತ್ತದೆ. ನೀರಿನಲ್ಲಿ ಹಾಕಿದಾಗ ಮುಳುಗುತ್ತದೆ. ಲೋಹದಷ್ಟೇ ಹೊಳಪನ್ನು ಹೊಂದಿರುತ್ತದೆ. karungali ಮಾಲೆಯನ್ನು ಧರಿಸುವುದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.